ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿನ ಎಲ್ಲರೂ ಕೂಡ ಅನ್ಕೊಂಡಂತಹ ವಿಷಯನೇ ಇಂದು ಸುಳ್ಳಾಗ್ತದ. ಮೆಹಂದಿ ಫಂಕ್ಷನ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಅನಾಮಿಕ ಲೇಡಿ. ಹಾಗಾದ್ರೆ ಅನಾಮಿಕ ಲೇಡಿಯ ಸುಳಿವು ಸಿಕ್ಕೇ ಬಿಟ್ಟಿದೆ. ಮೆಹಂದಿ ಫಂಕ್ಷನ್ಗೆ ಬಂದಿದ್ದು ಬೇರೆ ಯಾರು ಅಲ್ಲ, ಸತ್ತಿರೋ ಸಂಧ್ಯಾ. ಓ ಮೈ ಗಾಡ್, ಹಾಗಿದ್ರೆ ಏನಪ್ಪಾ ಇದು? ಹಾಗಿದ್ರೆ ಸಂಧ್ಯಾ ಸತ್ತಿಲ್ವಾ? ಏನದು ಏನಂತ ಯಾವ ಟ್ವಿಸ್ಟನ್ನು ಕೊಡೋಕೆ ಸಿದ್ಧವಾಗಿದೆ ತಂಡ, ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕೂಡ ಅನಾಮಕ ಲೇಡಿಯ ಆ ಒಂದು ಮೆಸೇಜ್ಗೆ ನಿಜವಾಗ್ಲೂ ತತ್ತರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದರೆ ಅವ್ರಿಗೇನಾದರೂ ಸಂಧ್ಯಾ ಸಾವಿನ ಸುಳಿವು ಗೊತ್ತಿದ್ಯಾ, ಸಾಕ್ಷಿ ಇದೆಯಾ ಅನ್ನೋ ಸಾಕಷ್ಟು ಅನುಮಾನಗಳು ಬಂದದ. ಜೊತೆಗೆ ಮಾಸ್ಕ್ ಲೇಡಿ ಯಾರಿದು, ಮುಖ ಮುಚ್ಕೊಂಡು ಕಣ್ಣು ಕಾಣಿಸ್ತೆ ಹಾಗೆ ಒಂದೇ ಕ್ಷಣದಲ್ಲಿ ಕಣ್ಣಿಂದ ಮರಿ ಆಗ್ತಕ್ಕಂಥ ಲೇಡಿ ಯಾರಿರ್ಬೋದು ಅಂತ ಅನ್ಕೊಂಡಿದ್ದು ಭಾರ್ಗವಿ ತಲೆ ಕೆಡಿಸ್ಕೊಂಡಿದ್ದಾಳೆ. ಜೊತೆಗೆ ಒಂದು ನಂಬರ್ನ ಸುಳಿವನ್ನ ಕೂಡ ಕೊಟ್ಟು ಹೋಗಿರ್ತಾರೆ ಆ ಅನಾಮಕ ಲೇಡಿ. ಆ ಒಂದು ನಂಬರನ್ನೇ ಸಾಕ್ಷಿಯಾಗಿದೆಯಾ ಸಂಧ್ಯಾ ಸಾವಿಗೆ ಅಂತ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾಳೆ ಭಾರ್ಗವಿ. ಈ ಕಡೆ ಭಾರ್ಗವಿ ಸಂಧ್ಯಾ ಸಾವಿನ ಹೋರಾಟದಲ್ಲಿ ಮುಂದುವರೆದಿದ್ದಾಳೆ. ಬಟ್ ಎಲ್ರಿಗೂ ಕೂಡ ತುಂಬಾ ಚೆನ್ನಾಗಿ ಮನೆಯವ್ರಿಗೆ ಚಳ್ಳೆ ಹಣ್ಣನ್ನ ತಿನ್ಸಿದಾಳೆ. ಯಾಕಂದ್ರೆ ಜಿ ಪಿ ಪಾಟೀಲ್ ಕೂಡ ಮಕ್ಕರಾಗಿದ್ದಾರೆ ಭಾರ್ಗವಿಯನ್ನ ನಂಬದ. ಆದ್ರೆ ಇಲ್ಲಿ ಅರ್ಜುನ್ಗೂ ಕೊಟ್ಟ ಗೊತ್ತಿಲ್ಲ ಭಾರ್ಗವಿ ಸಂಧ್ಯಾ ಕೇಸಲ್ಲಿ ಆಲ್ರೆಡಿ ಮುಂದುವರೆದಿದ್ದಾಳೆ ಅಂತ. ಬಟ್ ಅರ್ಜುನ್ ಅನ್ಕೊಂಡಿದ್ರು ಖಂಡಿತ ಸಂಧ್ಯಾಗೆ ನ್ಯಾಯ ಸಿಗ್ಬೇಕು, ಭಾರ್ಗವಿ ಕೇಸ್ ತಗೋತಾರೆ, ಬಟ್ ಸ್ವಲ್ಪ ದಿನಗಳಾದ ನಂತರ ಅಂತ. ಬಟ್ ಭಾರ್ಗವಿ ಸ್ವಲ್ಪ ದಿನ ಅಲ್ಲ, ಒಂದಿನ ಕೂಡ ಸುಮ್ಮನೆ ಕೂತಿಲ್ಲ ಸಂಧ್ಯಾ ಸಾವಿನ ಒಂದು ಕೇಸನ್ನ ಬಿಟ್ಟು. ಹಾಗಾಗಿ ಇಲ್ಲಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೋದೇ ಅವಳ ಬದುಕಿನ ಮುಖ್ಯ ಧ್ಯೇಯವಾಗ್ಬಿಟ್ಟಿದೆ. ಇದರ ನಡುವೆ ವಿಕ್ಕಿ ಮತ್ತೆ ರೀತು ಮದುವೆಯನ್ನ ಕೂಡ ಅರ್ಜುನ್ ಫಿಕ್ಸ್ ಮಾಡಿಸ್ತಾರೆ. ಜಿ ಪಿ ಪಾಟೀಲ್ಗೆ ನಿಜವಾಗ್ಲೂ ಅಚ್ಚರಿ ಆಗತ್ತೆ, ಏನಪ್ಪಾ ಇದು ತಂಗಿ ಮೇಲೆ ಇಷ್ಟು ಪ್ರೀತಿ ಬಂದ್ಬಿಟ್ಟಿದೆ ಅಂತ. ಜೊತೆಗೆ ನಿನ್ನ ಹೆಂಡತಿಯಿಂದ ಏನಾದರೂ ಪ್ರಾಬ್ಲಮ್ ಇದ್ರೆ ಈಗಲೇ ಹೇಳ್ಬಿಡ್ಬೇಕು, ಆಮೇಲೆ ಮದುವೆ ಮನೆಗೆ ಬಂದು ಬೇರೆ ರೀತಿ ಆಗೋದು ಬೇಡ ಅಂತ ಹೇಳಿ ಅರ್ಜುನ್ಗೆ ಜಿ ಪಿ ಹೇಳಿದಾಗ ಇಲ್ಲಿ ಭಾರ್ಗವಿ ಅವ್ರು ಏನೇ ಇದ್ರು ನಮ್ಮ ಮದುವೆಗೆ ಅರ್ಜುನ ಹೆಂಡತಿಯಾಗಿ ಬರ್ತಾರೆ ಅಷ್ಟೇನೆ ಹೊರತು ಬೇರೆ ರೀತಿಯಾಗಿ ಲಾಯರ್ ಆಗಿ ಅಲ್ಲ ಅಂತ ಹೇಳ್ತಾರೆ. ನಂತರ ಜಿ ಪಿ ಪಾಟೀಲ್ ನೇರವಾಗಿ ಭಾರ್ಗವಿಯನ್ನ ಪ್ರಶ್ನೆ ಕೂಡ ಮಾಡ್ತಾರೆ, ಏನಮ್ಮ ವಿಕ್ಕಿ ಮತ್ತೆ ರೀತು ಬಗ್ಗೆ ನಿನ್ಗೇನಾದ್ರೂ ತಕರಾರು ಇದೆಯಾ ಮದುವೆ ಬಗ್ಗೆ, ಆ ರೀತಿ ಇದ್ರೆ ಈಗಲೇ ಹೇಳ್ಬಿಡು ಅಂತ. ಆಮೇಲೆ ಮದುವೆ ಟೈಮಲ್ಲಿ ಇನ್ನೇನು ಮಾಡಬೇಡ ಅಂತ ಕೂಡ ಜಿ ಪಿ ಎಚ್ಚರಿಸ್ತಾರೆ. ಬಟ್ ಭಾರ್ಗವಿ ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾರೆ. ಮೆಹಂದಿ ಶಾಸ್ತ್ರವನ್ನ ತುಂಬಾ ಗ್ರ್ಯಾಂಡ್ ಆಗಿ ಮಾಡಬೇಕು ಅಂತ ಜಿ ಪಿ ಅನ್ಕೊಂಡಿರೋದ್ರಿಂದಾಗಿ ಮೆಹಂದಿ ಶಾಸ್ತ್ರ ತುಂಬಾ ಅಂದ್ರೆ ತುಂಬಾ ಗ್ರ್ಯಾಂಡ್ ಆಗಿ ನೆರವೇರ್ತದ. ಆ ಒಂದು ಮೆಹಂದಿ ಫಂಕ್ಷನ್ ಅಲ್ಲಿ ಭಾರ್ಗವಿ ಶುಗಮಗಿಸ್ತಿದ್ದಾರೆ, ತುಂಬಾ ಮುದ್ದಾಗಿ ಕಾಣಿಸ್ತಿದ್ದಾರೆ ಕೂಡ. ಇದರ ನಡುವೆ ಮತ್ತೊಂದು ಲೆಕ್ಚರ್ ಅವ್ರಿಗೆ ಸಿಗುತ್ತೆ, because Anamika ಲೇಡಿಯ ಒಂದು ಪಾರ್ಟಿಗೆ ಎಂಟ್ರಿ ಕೊಟ್ಟಿದ್ದಾರೆ.
ಇತ್ತ ಕಡೆ ಭಾರ್ಗವಿ ಮನಸ್ಥಿತಿ ತುಂಬಾನೇ ಗೊಂದಲದಲ್ಲಿದೆ. ನೀನು ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದೆಯಾ ಅಲ್ವಾ? ಮನುಷ್ಯನಿಗೆ ಈ ರೀತಿ ಆಗೋದು ಸಹಜ. ಸಂಧ್ಯಾ ಸಾವಿಗೆ ನೀನು ನ್ಯಾಯ ಕೊಡ್ಸೇ ಕೊಡಿಸ್ತೀಯ. ಜೊತೆಗೆ ಕೆಲವೊಮ್ಮೆ ಒಂದು ಒಳ್ಳೇದು ಕೆಟ್ಟದನ್ನ ಕೂಡ ಒಳ್ಳೆಯ ಉದ್ದೇಶದಿಂದ ಬಚ್ಚಿಡ್ಬೇಕಾಗತ್ತೆ. ಅದೇ ರೀತಿಯಾಗಿ ಬಚ್ಚಿಟ್ಟು ಮುಚ್ಚಿಟ್ಟಾಗ ಮಾತ್ರ ಒಂದು ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನ ಕೂಡ ನಾವು ಮುಚ್ಚಿಡ್ಬೇಕು ಅಂತ ಹೇಳಿ ಆ ಒಂದು ಲೆಟರಲ್ಲಿ ಬರ್ತಾ ಇರತ್ತ. ಆ ಒಂದು ಲೆಟರ್ ನೋಡಿದ್ದೆ ಎಲ್ಲಿ ಅವರು ಯಾರು ಅನಾಮಿಕ ವ್ಯಕ್ತಿ ಅಂತ ಹೇಳಿ ಹೊಡಕ್ತಾಳೆ. ನೇರವಾಗಿ ಅಲ್ಲಿ ಇರ್ತಕ್ಕಂಥದ್ದು ಗೊತ್ತಾಗತ್ತೆ. ನೋಡಿದ್ದೆ ಅಲ್ಲಿಗೆ ಬರ್ತದಾಳೆ ಭಾರ್ಗವಿ. ಇತ್ತ ಕಡೆ ಅದೇ ಟೈಮಲ್ಲಿ ಜಿ ಪಿ ಪಾಟೀಲ್ಗೂ ಕೂಡ ಅನಾಮಿಕ ವ್ಯಕ್ತಿ ಮತ್ತೊಂದು ಲೆಟರನ್ನ ಇಟ್ಟು ಹೋಗಿದ್ದಾರೆ. ಆ ಲೆಟರನ್ನ ಜಿ ಪಿ ಓದ್ತಿದ್ದಾಗೆ ನಿಜವಾಗ್ಲೂ ಶಾಕ್ ಆಗ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಶಕ್ತಿ ಪ್ರಸಾದ್ ಮಿನಿಸ್ಟರ್ ನಿನ್ ಜೊತೆ ಇದ್ದಾನೆ ಅನ್ನೋ ಕಾರಣಕ್ಕೆ ನಿನ್ನ ದುರಾಸೆ ಏನ್ ಬೇಕಿದ್ರು ಮಾಡ್ಬಹುದು ಅಂತ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ ಜಿ ಪಿ. ಖಂಡಿತವಾಗ್ಲೂ ಆ ರೀತಿ ಆದ್ರೆ ನಿನ್ನ ಮನೆನೇ ಧ್ವಂಸವಾಗ್ಬಿಡುತ್ತೆ ಅನ್ನೋ ಒಂದು ಮಾತು ನಿಜವಾಗ್ಲೂ ಜಿ ಪಿ ಅನ್ನ ನಡ್ಕಿಸ್ತದ. ಜೊತೆಗೆ ನೀನು ಸಂಧ್ಯಾ ಸಾವಿನಲ್ಲಿ ನಿನ್ನ ಅರಮನೆ ಕಟ್ಕೊಂಡಿದ್ಯಾ, ಆದ್ರೆ ಅದು ಗಾಳಿಯಲ್ಲಿ ಕಟ್ಟಂತ ಅರಮನೆ ಆಗಿರತ್ತೆ. ಖಂಡಿತ ನೀನು ನಾನು ನಂದು ನನ್ನಿಂದಾನೇ ಎಲ್ಲ ಅನ್ನೋ ಒಂದು ದುರಾಸೆಯಿಂದ ಮುನ್ನಡೆದ್ರೆ ಖಂಡಿತ ನೀನು ಕಟ್ಟಿರ್ತಕ್ಕಂಥ ಆ ಒಂದು ಅರಮನೆನೆ ಕುಸಿದು ಹೋಗುತ್ತೆ, ಎಚ್ಚರಿಕೆಯಿಂದ ಇರುವಂತ ಹೇಳಿ ಲೆಟರ್ ಬರ್ದಿರುತ್ತೆ. ಆ ಒಂದು ಲೆಟರನ್ನ ಓದಂತ ಜಿ ಪಿ ಕೂಡ ಯಾರು ಬರ್ದಿದ್ದು ಅಂತ ಹೇಳಿ ಹುಡ್ಕೋಕೆ ಮುಂದಾಗ್ತಿದ್ದಾರೆ. ಅದ ಕಡೆ ಕಾಣಿಸ್ಕೊಂಡೇ ಬಿಡ್ತಾರೆ ಜಿ ಪಿ ಮುಂದೆ ಕೂಡ ಮಾಸ್ಕ್ ಲೇಡಿ ಕಾಣಿಸ್ಕೊಂಡಿದ್ದೆ. ಹಿಂಬದಿಯಲ್ಲಿ ಹೋಗ್ತಿದ್ರೆ ಅಷ್ಟರಲ್ಲಿ ಶಕ್ತಿ ಪ್ರಸಾದ್ ಅಲ್ಲಿಗೆ ಬರ್ತಾರೆ. ಶಕ್ತಿ ಬಂದಿದ್ದೆ ನಾನು ಎಂ ಪಿ ಆಗೋದು ಖಚಿತ ಆಗೋಯ್ತು ಜಿ ಪಿ, ಇನ್ನೇನೇ ಇದ್ರೂ ಕೂಡ ಈ ಮದುವೆ ಆಗ್ತಿದ್ದಾಗೆ ನಾನು ಎಂ ಪಿ ಆಗ್ತೀನಿ, ನೀನು ನನ್ನ ಗೆಳೆಯ ಆಗ್ತೀಯ, ಖಂಡಿತವಾಗ್ಲೂ ನಿನಗೆ ಕೂಡ ಯಾವತ್ತೂ ಕೂಡ ನಾನು ಆ ಒಂದು ಜಡ್ಜ್ ಪೋಸ್ಟನ್ನು ಕೊಡಿಸೋದನ್ನ ಬಿಡುವುದಿಲ್ಲ, ಖಂಡಿತ ನಿನಗೆ ಜಡ್ಜ್ ಪೋಸ್ಟ್ ಸಿಕ್ಕೇ ಸಿಗತ್ತೆ, ನಮ್ಮಿಬ್ಬರ ಒಂದು ಕಾರುಬಾರು ಇನ್ನೂ ಕೂಡ ಜಾಸ್ತಿ ಆಗತ್ತೆ ಅಂತ ಶಕ್ತಿ ಹೇಳ್ತಿದ್ದಾರೆ. ಬಟ್ ಇದು ಯಾವುದು ಕೂಡ ಜಿ ಪಿ ಕಿವಿಗೆ ಬೀಳ್ತಿಲ್ಲ. Because G P ಒಂದು ಕಾನ್ಸಂಟ್ರೇಷನ್ ಅಲ್ಲಿ ಲೆಟರ್ ಬರ್ದಿದ್ದು ಯಾರು, ಆಕೆ ಯಾರು ಅನ್ನೋದೇ ಆಗಿದೆ. ಹಾಗಾಗಿ ಆಕೆಯನ್ನ ಹುಡ್ಕೊಂಡು ಹೊರಡ್ತಾರೆ. ಇತ್ತ ಕಡೆ ಭಾರ್ಗವಿ ಕೂಡ ಆಕೆಯನ್ನ ಹುಡ್ಕೊಂಡು ಹೊರಡ್ತಿದ್ದಾಗೆ ಅಲ್ಲಿ ಬೃಂದ ಎಂಟ್ರಿ ಕೊಡ್ತಾಳೆ. ಬೃಂದ ಬಂದಿದೆ, ಏನದು ಭಾರ್ಗವಿ, ಮದ್ವೆ ಮನೆಯಲ್ಲಿ ಮದುವೆ ಹೆಣ್ಗಿಂತ ನೀನೇ ಜಾಸ್ತಿ ಜಗಮಗಿಸ್ತಾ ಇದೆಯಾ? ಹೋ, ಏನ್ ಗಂಡ ಹೆಂಡತಿ ಲವ್ವು, ನಿಜವಾಗ್ಲೂ ನೀನು ಈ ಮನೇಲಿ ಇರೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ಈ ಮನೆಯಿಂದ ಎದ್ದು ಹೋಗ್ತೀಯಾ ಅಂತ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ಜಾಂಡ ಊರಿ ನಿನ್ ಗಂಡನ ಜೊತೆ ಇಷ್ಟು ಅನ್ಯೋನ್ಯವಾಗಿದೆಯಾ, ಖಂಡಿತ ಇದನ್ನೆಲ್ಲ ನೋಡ್ಕೊಂಡು ನಾನು ಸುಮ್ಮನಿರ್ತೀನಿ ಅಂತ ಅನ್ಕೊಂಡಿದ್ಯಾ. ನನ್ನ ಗಂಡ ನಾಳೆ ಮನೆಗೆ ಬರ್ತಿದ್ದಾರೆ, ಮನೆಗೆ ಬರ್ತದಾಗೆ ನೀನ್ ಇಲ್ಲಿ ಕಾಣಿಸ್ಕೋಬಾರ್ದು ಅಂದಾಗ ಏನ್ ಮಾಡ್ತೀಯ ನೀನು, ಏನ್ ಮಾಡೋಕ್ಕಾಗತ್ತ? ಯಾಕಕ್ಕ ಇಷ್ಟು ದುಷ್ಟಿ ಆಗ್ಬಿಟ್ಟ? ನಿಜವಾಗ್ಲೂ ನಾನು ನಿನ್ನ ತಂಟೆಗೂ ಬಂದಿಲ್ಲ, ಏನೂ ಬಂದಿಲ್ಲ, ಸುಮ್ಮನೆ ವಿನಾಕಾರಣ ಯಾಕೆ ಈ ರೀತಿ ನಡ್ಕೋತಾ ಇದೆಯಾ, ಸುಮ್ಮನೆ ಇದ್ಬಿಟ್ರೆ ಒಳ್ಳೇದು ಅಂತ ಹೇಳ್ತಾರೆ. ಯಾಕೆ ಇದ್ಬಿಡ್ಬೇಕು? ನಿನ್ನ ಮತ್ತೆ ಚರಣನ್ ಲವ್ ಸ್ಟೋರಿ ಗೊತ್ತಾ ಗೊತ್ತಿದ್ಯಾ ಅರ್ಜುನ್ಗೆ?
ಅವ್ರ ಅಣ್ಣನ ಲವರ್ ಮೊದಲನೇ ಲವರ್ ನೀನೇ ಅಂತ ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಬೃಂದ ಹೇಳಿದಾಗ, ನೀನು ಒಬ್ಬ ಅಕ್ಕನ ಯಾಕೆ ರೀತಿ ನಡ್ಕೋತಾ ಇದ್ಯಾ? ನಿನಗೇನೋ ತಂಗಿ ಅನ್ನೋ ಪ್ರೀತಿ ಇರದೇ ಇರ್ಬೋದು, ಆದ್ರೆ ಅಣ್ಣ ತಮ್ಮದಿರ್ ನಡುವೆ ಯಾಕೆ ಬಿ ವಿಷ ಬೀಜ ಬಿತ್ತೋ ಕೆಲಸ ಮಾಡ್ತಿದ್ಯಾ? ಸುಮ್ಮನೆ ಇದ್ರೆ ಒಳ್ಳೇದು ನೀನು ಅನ್ನೋ ಎಚ್ಚರಿಕೆಯನ್ನ ಕೊಡೋಕೆ ಮುಂದಾಗ್ತಿದ್ದಾಗೆ ಭಾರ್ಗವಿಗೆ ಆ ಒಂದು ಲೆಟರ್ ಕಾಣಿಸ್ಬಿಡುತ್ತೆ. ನನಗೀಗ ಕೆಲಸ ಇದೆ, ನಿನ್ನ ನೋಡ್ಕೊಂಡು ಕೂರಕ್ಕಾಗೋದಿಲ್ಲ ಅಂತ ಹೇಳಿ ಆ ಲೆಟರ್ ಕೊಟ್ಟಂತ ಅನಾಮಿಕ ವ್ಯಕ್ತಿಯ ಹಿಂದೆ ಹೋಗೋದಕ್ಕೆ ಭಾರ್ಗವಿ ಸಿದ್ಧವಾಗ್ತಿದ್ದಾಳೆ. ಈ ಕಡೆ ಜಿ ಪಿ ಕೂಡ ಒಂದ್ ನಿಮಿಷ ಬರ್ತೀನಿ, ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೇಳಿ ಜಿ ಪಿ ಕೂಡ ಲೇಡಿಯನ್ನ ಹುಡ್ಕೊಂಡು ಬರ್ತಾರೆ. ಕೊನೆಗೂ ಇಲ್ಲಿ ಇಬ್ಬರು ಕೂಡ ಅದೇ ಒಬ್ಬ ಆಕೆಯನ್ನ ಹುಡ್ಕೊಂಡು ಜಿ ಪಿ ಭಾರ್ಗವಿ ಇಬ್ರು ಕೂಡ ಬಂದಿದ್ದಾರೆ. ಇಲ್ಲಿ ಭಾರ್ಗವಿಯನ್ನ ಜಿ ಪಿ ಪ್ರಶ್ನೆ ಮಾಡ್ತಿದ್ದಾರೆ, ಏನಿದು ಭಾರ್ಗವಿ, ನೀನ್ ಯಾಕೆ ಇಲ್ಲಿ ಅಂದಾಗ ಯಾರ್ದೋ ಮಗು ತಪ್ಪಿಸ್ಕೊಂಡಿತ್ತು ಅದಕ್ಕೋಸ್ಕರ ಬಂದೆ ಅಂದಾಗ ನಿಜ ಹೇಳ್ತಿದ್ಯಾ ಅಥವಾ ಬೇರೆ ಯಾರನ್ನಾದ್ರೂ ಹುಡ್ಕೊಂಡ್ ಬಂದ್ಯಾ ಅಂತ ಕೇಳಿದಾಗ ಒಂದ್ ಕ್ಷಣ ಬೆಚ್ಚ ಬಿದ್ದಂತ ಭಾರ್ಗವಿ, ನೀವು ಯಾರನ್ನಾದ್ರೂ ಹುಡ್ಕೊಂಡ್ ಬಂದ್ರ ಮಾವ ಅಂತ ಭಾರ್ಗವಿ ಕೇಳ್ತಾಳೆ. ನೀನ್ ನಿನ್ ಕೆಲಸ ಮಾಡು ಹೋಗು ಮೊದ್ಲು ಅಂತ ಹೇಳಿ ಜೆ ಪಿ ಭಾರ್ಗವಿಯನ್ನ ಕಳಿಸ್ಬಿಡ್ತಾರೆ. ತದನಂತರ ಇತ್ತ ಕಡೆ ಅರ್ಜುನ್ ವಿಕ್ಕಿ ಮತ್ತೆ ರೀತು ಹತ್ರ ಮಾತನಾಡ್ತಿದ್ದಾರೆ. ವಿಕ್ಕಿ, ನೀನು ಸಂಧ್ಯಾ ಸಾವಿಗೆ ಕಾರಣ ಅಲ್ಲ ಅಂತ ಗೊತ್ತಾಗಿದೆ, ಆದ್ರೆ ಸಂಧ್ಯಾ ಸಾವಿಗೆ ಯಾರೇ ಕಾರಣ ಆದ್ರೂ ಕೂಡ ಅವರನ್ನ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಈ ಒಂದು ಮಾತು ರೀತು ಮನಸ್ಸನ್ನ ಕೆಡಿಸ್ತದೆ. ನಂತರ ಇನ್ಮುಂದೆನಾದ್ರೂ ನೀನು ಯಾವುದೇ ರೀತಿಯ ಕೆಟ್ಟ ಚಟಕ್ಕೆ ಬಲಿ ಆಗದೆ ಹೆಂಡತಿ ಮಗುಗೋಸ್ಕರ ಬದುಕಬೇಕು, ಆ ರೀತಿ ಮಾತು ಕೊಡು ಅಂತಾರೆ ಅರ್ಜುನ್ ಕೂಡ. ಅರ್ಜುನ್ಗೆ ಕೂಡ ವಿಕ್ಕಿ ಮಾತು ಕೊಡ್ತಾರೆ. ಮತ್ತೊಂದು ಕ್ಷಣದಲ್ಲಿ ಇಲ್ಲಿ ಅರ್ಜುನ ಡ್ರಿಂಕ್ಸ್ ಅನ್ನ ಕೊಟ್ಟು ಕಳಿಸ್ತಾರೆ ವಿಕ್ಕಿಗೆ ಅಂತ. ಬಟ್ ವಿಕ್ಕಿ ಅದನ್ನ ತಗೊಳ್ಳೋದಿಲ್ಲ. ಯಾಕಂದ್ರೆ ಇಲ್ಲಿ ಅರ್ಜುನ ನನ್ನನ್ನ ಬೇಕು ಅಂತಾನೆ ಟ್ರ್ಯಾಪ್ ಮಾಡ್ತಿದ್ದಾನೆ ಅನ್ನೋದು ಗೊತ್ತಿರೋದ್ರಿಂದ ನಾನೀಗ ಅದೆಲ್ಲ ತಗೊಳ್ಳೋದಿಲ್ಲ, ಎಲ್ಲಿ ಏನ್ ಮಾಡ್ಬೇಕು ಅದೇ ಮಾಡ್ಬೇಕು, ಇವನು ಮೊದಲನೇ ವಿಕ್ಕಿ ಅಲ್ಲ ಅಂತ ಹೇಳಿ ಆ ಒಂದು ಸರ್ವರ್ಗೆ ಹೇಳ್ತಾರೆ. ಕೊನೆಗೂ ಇವನು ಬದಲಾಗಿದ್ದಾನೆ ಅನಿಸ್ತದೆ ಅಂತ ಅರ್ಜುನ್ ಅನ್ಕೋತಿದ್ದಾರೆ. ತದನಂತರ ಇತ್ತ ಕಡೆ ಫ್ರೆಂಡ್ ಕೂಡ ಬಂದಿದೆ, ನೀನು ನನ್ನೇ ಮದುವೆ ಆಗ್ಬೋದಿತ್ತು, ರೀತುನ ಯಾಕೆ ಮದುವೆ ಆದೆ, ಅವಳು ಏನು ಚೆನ್ನಾಗಿದ್ದಾಳೆ ಅಂದಾಗ ಈ ರೀತು ಬಗ್ಗೆ ಆ ರೀತಿ ಮಾಡಿದ್ರೆ ಮಾತಾಡಿದ್ರೆ ನಾನು ಸುಮ್ಮನಿರುವುದಿಲ್ಲ ಅಂತ ಹೇಳ್ತಿದ್ದಾರೆ ವಿಕ್ಕಿ. ಇದರಿಂದಾಗಿ ಅರ್ಜುನ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ ವಿಕ್ಕಿ ಬದಲಾಗಿದ್ದಾರೆ ಅಂತ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಆ ಒಂದು ಫಂಕ್ಷನ್ಗೆ ಎಂಟ್ರಿ ಕೊಟ್ಟಂತ ಅನಾಮಿಕ ಲೇಡಿ ಬೇರೆ ಯಾರು ಅಲ್ಲ, ಸಂಧ್ಯಾ. ಮುಖಕ್ಕೆ ವೇಲನ್ನ ಹಾಕೊಂಡು ಬಂದಿದ್ದಾರೆ. ಖಂಡಿತ ಕಣ್ಗಳೇ ಹೇಳ್ತದೆ ಅದು ಸಂಧ್ಯಾ ಅಂತ. ಹಾಗಿದ್ರೆ ಸಂಧ್ಯಾ ಸತ್ತಿರ್ಲಿಲ್ವಾ? ಸಂಧ್ಯಾನ ಬದುಕ್ಸಿದ್ಯಾರು? ಹಾಗಿದ್ರೆ ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.